ಬರುಬಾರೋ ಹಿರಿಯಣ್ಣ, ಬರುಬಾರೋ ನನ್ ಬೆನ್ನ, ಬಾರಪ್ಪ ಹಿರಿಯಣ್ಣ. ಹಿರಿಯನ್ನೇ ಮನಿಯೋನು ಕೆಂಗುರಿನ ಗಣ್ಣೋನು ಕೆದರಿದನೆ ಮಂಡೋನು ಹೊಟ್ಟೆ ಹುಟ್ಟೋನಲ್ಲ ಬೆನ್ನುಲಿ ಪಡೆದೋನಲ್ಲ ಸುಕ್ಕೆಲಿ ಸುರಿಗೊಂಡೋನೆ ಸತ್ತರು ಸಾವಿರ ಲಿಂಗ ಕಲ್ಲೆಲಿಂಗ ಮಲ್ಲೆಲಿಂಗ ಈರಳಿರು ಬದ್ದುರು ಲಿಂಗ ಶಿವ ಸಿತ್ತುರು ಲಿಂಗ ನಮ್ಮಪ್ಪ ದ್ಯಾವನು ಗೈ ಮಾರೋ. ಧನ್ಯವಾದಗಳು.
ನಮಗೆ ಕೊಟ್ಟು ತುಂಬ ಅದ್ಭುತವಾದಂಥ ಕಾರ್ಯದಲ್ಲಿ ತೊಡಗಿದಂಥ ನಮ್ಮ ನ್ಯಾಯಾಧೀಶರಾದ ನೂರುನ್ನಿಸಾ ಮೇಡಮ್ ಅವರಿಗೆ ಇಡೀ ಊರಿನ ಪರವಾಗಿ ಗೌರವಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ. ಮತ್ತೆ ನಮ್ಮ ಪಿ ಡಿ ಒ ಮತ್ತೆ ಪಂಚಾಯತಿಯಿಂದ ಈ ಒಂದು ವ್ಯವಸ್ಥೆಯನ್ನ ಸುವ್ಯವಸ್ಥೆಯಾಗಿ ಕಾಪಾಡಿ ನೋವು ನಲಿವುಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಭಕ್ತಿಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೀವಿ. ಸಾಕಷ್ಟು ನೋವುಗಳಿದಾವೆ, ಎಲ್ಲರಿಗೂ ಅರ್ಥ ಆಗ್ತಾ ಇದೆ. ಅವ್ರು ನಿಧಾನಕ್ಕೆ ಹಂತ ಹಂತವಾಗಿ ಬದಲಾವಣೆ ಮಾಡೋದಕ್ಕೋಸ್ಕರನೇ ಬಂದಿದ್ದಾರೆ. ಆ ಜುಂಜಪ್ಪ, ಎತ್ತಪ್ಪ, ನೀವು ಆರಾಧಿಸುವ ಕುಲದೈವಗಳು ಎಲ್ರಿಗೂ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಕೂಡ.
ಬೇಡ ಅಂತ ಖಂಡಿತ ಆಗಲ್ಲ, ಮನಸ್ಸು ಮಾಡಿ. ಯಾಕೆ ಈಗ ನೋಡಿ, ಮೊನ್ನೆ ತಂಬಾಗನಹಟ್ಟಿಗೆ ಹೋದ್ವಿ, ಅಲ್ಲಿ ಹೀಗೆ ಮಾತಾಡುವಾಗ ಎರಡು ಮೂರು ಹೆಣ್ಣು ಮಕ್ಕಳು ಮುಂದೆ ಬಂದು ಹೇಳಿದ್ರು, ಮೇಡಮ್ ನಾವು ಮುಟ್ಟಾದಾಗ ಹೊರಗೆ ಹೋಗಲ್ಲ, ನಮ್ಮ ಮನೆ ಒಳಗಡೆ ಇದ್ದೀವಿ, ನಮ್ಗೇನು ತೊಂದರೆ ಆಗಿಲ್ಲ, ಜುಂಜಪ್ಪನಿಗೆ ನಾವು ತಪ್ಪು ಕಾಣಿಕೆ ಇಟ್ಟಿದ್ದೀವಿ, ಜುಂಜಪ್ಪನಲ್ಲಿ ಕೇಳ್ಕೊಂಡಿವಿ, ನಮ್ಗೆ ಅನಾನುಕೂಲ ಆಗ್ತಿದೆ, ನಾವು ಮನೆ ಒಳಗಡೆ ಇದ್ದೀವಿ, ನಮ್ಗೆ ಜುಂಜಪ್ಪ ಕಾಪಾಡಿದಾನಂತ ಹೆಣ್ಮಕ್ಳು ಹೇಳಿದ್ರು. ಇಲ್ಲೇ ನಿಮ್ಮಲ್ಲಿ ನೋಡಿದ್ರಲ್ವಾ, ಬಾಣಂತಿ ಮಗ ಹಾಸ್ಪಿಟಲ್ ಇಂದ ಡೈರೆಕ್ಟ್ ಮನೆಗೆ ಕರ್ಕೊಂಡು ಬಂದು ಇಟ್ಟಿದಾರಲ್ವಾ?
ಇಟ್ಟಿದ್ದಾರೆ ಮೇಡಮ್, ಆದ್ರೆ ಆಗಲ್ವಲ್ಲ ಆ ಥರನ, ನಮ್ಮಲ್ಲಿ ಆಗಲ್ಲ.
ಆಗುತ್ತೆ, ನೀವು ಮನ್ಸು ಮಾಡ್ಬೇಕು. ಇಲ್ಲ ನೋಡಿ, ಜುಂಜಪ್ಪ ದೇವರು ಖಂಡಿತ ನಿಮ್ ಸಪೋರ್ಟ್ ಆಗಿರ್ತಾನೆ, ನಿಮ್ ಜೊತೆ ಇರ್ತಾನೆ. ಜುಂಜಪ್ಪನಿಗೆ ತಪ್ಪು ಕಾಣಿ ಇಟ್ಕೊಂಡು ಅವನಲ್ಲಿ ಕ್ಷಮೆ ಕೇಳಿ. ಕೋರ್ಟ್ ಬರ್ತಾ ಇದ್ದಾರೆ, ನ್ಯಾಯಾಧೀಶರು ಬರ್ತಿದ್ದಾರೆ, ಪೊಲೀಸರು ಬರ್ತಿದ್ದಾರೆ, ವಿಡಿಯೋಗಳೆಲ್ಲ ನಮ್ ಗ್ರಾಮಕ್ಕೆ ಬರ್ತಿದ್ದಾರೆ. ತೊಂದರೆ ಆಗ್ತಿದೆ ಜುಂಜಪ್ಪ, ನಮ್ಗೊಂದು ದಾರಿ ಕಾಣಿಸುತ್ತಾ ನಿಮ್ಮ ಪೂಜಾರಿಂದ ಗೌಡ್ರಿಂದ ಒಂದು ಒಪ್ಸ್ಕೊಳ್ಳಿ, ಖಂಡಿತ ಆಗುತ್ತಮ್ಮ, ಬದಲಾವಣೆ ಮಾಡ್ಕೊಳ್ಬೇಕು. ಅಂತಹ ಹಲವಾರು ಮಕ್ಕಳು ಲೈಂಗಿಕ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಪ್ರಾಣಿಗಳ ಭಯ, ಹಾವು ಚೇಳುಗಳ ಭಯ ಇರ್ಬೋದು, ಆದ್ರೆ ಅದಕ್ಕಿಂತಲೂ ವಿಕೃತ ಮನಸ್ಸಿನ ವ್ಯಕ್ತಿಗಳು, ವಿಕೃತ ಮಾನವೀಯ ಮೌಲ್ಯಗಳು, ಸಂಸ್ಕಾರ ಮರೆತಂತಹ, ಮಾನವೀಯ ಸಂಬಂಧಗಳಿಗೆ ಬೆಲೆ ಕೊಡದಂತಹ ಜೀವಿಯು ನಮ್ಮ ಮಧ್ಯೆ ಇದೆ ಅಲ್ವಾ? ಅದರಿಂದ ನಾವು ನಮ್ಮ ಹೆಣ್ಮಕ್ಳನ್ನು ಉಳಿಸ್ಕೊಳ್ಬೇಕು, ಅದು ಮುಖ್ಯವಾಗಿದೆ ಅಲ್ವಾ? ಖಂಡಿತ ನಿಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿಗೆ ನಾನು ಗೌರವ ಕೊಡ್ತೀನಿ, ಪೂಜಿಸ್ತೀನಿ, ನನಗೂ ಆ ಅದರ ಬಗ್ಗೆ ಗೌರವ ಇದೆ. ಆದ್ರೆ ಆ ನಮ್ಮ ಹಿರಿಯರು ಸಾವಿರಾರು ವರ್ಷಗಳ ಆ ಒಂದು ಒಳ್ಳೆಯ ಪದ್ಧತಿ ಮಾಡ್ಲಿಕ್ಕೆ ಅಲ್ಲಿ ಹಲವಾರು ಒಳ್ಳೆಯ ಕಾರಣಗಳಿತ್ತು, ಸಕಾರಾತ್ಮಕವಾದಂತಹ ಕಾರಣಗಳಿತ್ತು. ಮಹನೀಯರೇ, ಏನಾಗ್ತಿತ್ತು, ಒಟ್ಟು ಕುಟುಂಬ ಇತ್ತಲ್ವಾ? ಒಂದು ಮನೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಜನ ವಾಸ ಮಾಡ್ತಾ ಇದ್ರು. ಒಂದು ಹುಡುಗಿ ಮೈನರ್ ಆಗ ಈಗಿನ ತರ ಆ ಸೌಲಭ್ಯಗಳಿರ್ಲಿಲ್ಲ. ಬಟ್ಟೆ ಬರೆ ಇರ್ಬೋದು ಅಥವಾ ಸ್ಯಾನಿಟರಿ ಏನು ಆ ಮುಟ್ಟಿನ ಸಮಯದಲ್ಲಿ, ಬಾಣಂತನದ ಮುಟ್ಟಿನ ಸಮಯದಲ್ಲಿ ಬಳಸುವಂತ ಸರಿಯಾದ ವೈಜ್ಞಾನಿಕ ರೀತಿಯ ವಸ್ತು.
ಇದಕ್ಕೆ ನಾನು ಒಂದು ಉದಾಹರಣೆ ಕೊಡ್ತೀನಿ ಮೇಡಮ್. ಮಾಡ್ತಾ ಇದ್ರಿ, ಆದ್ರೆ ಧಾರಾವಾಹಿ ನೋಡಕ್ ಬಂದ್ರಲ್ವಾ, ಹಾಡು ಹೇಳೋದ್ ಕಡಿಮೆ ಮಾಡಿದ್ರಲ್ವಾ ಸೋಬಾನೆ ಪದನ. ಹಾಗೆ ಧಾರಾವಾಹಿ ನೋಡ್ತಾ ಇರೋದನ್ನ ಬದಲಾವಣೆ ಆದಾಗ ಅದೇ ರೀತಿನ ಇಲ್ಲ ನಾನು ಹೊರಗಡೆ ಇರಲ್ಲ, ನನ್ಗೊಂದು ಕೋಣೆ ಮಾಡ್ಕೊಡಿ, ಆ ರೀತಿ ನಮ್ಮ ಹೆಣ್ಣು ಮಕ್ಕಳಲ್ಲಿ ಬದಲಾವಣೆ ಆಗ್ಬೇಕು. ಆವಾಗ ಗಂಡ್ ಮಕ್ಳು ತಮ್ಮ ತಾನೇ ಒಪ್ಕೋತಾರೆ, ನಾನೇ ಆಗಲ್ಲ ಅಂತ.
ಅಪ್ಪನಾಯಕಹಳ್ಳಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ನಮಗೆ ಪಂಚಾಯತಿಲಿ ಸಿಗೋ ಸೌಲಭ್ಯಗಳು ಒಂದು ಸಿಗ್ತಲ್ಲ ಮೇಡಮ್. ನಮ್ಮ ಗ್ರಾಮಕ್ಕೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಲೈಟ್ ವ್ಯವಸ್ಥೆ ಆಗಿರ್ಬೋದು, ಯಾವುದು ಸಿಗ್ತಲ್ಲ ಮೇಡಮ್. ರೋಡ್ ಸರಿ ಇಲ್ಲ ಮೇಡಮ್. ಒಂದ್ ಕೇಳ್ಕೊಂತೀನಿ ಏನಂದ್ರೆ, ಈ ಕಾರ್ಯಕ್ರಮ ಮುಗಿದ ಮೇಲೆ ಅಲ್ಲಿ ಭೇಟಿ ಕೊಡ್ಲೇಬೇಕು ಮೇಡಮ್ ನೀವು. ಅಲ್ಲಿರೋ ಅಲ್ಲಿರೋ ನಮ್ಮ ಪರಿಸ್ಥಿತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಮೇಡಮ್.
ಖಂಡಿತ ನೋಡಿ, ಈಗ ಈಗ ಒಂದ್ ತಿಂಗಳಿಂದ ಮೊದಲೇ ಅಧಿಕಾರ ಇತ್ತು, ಆದ್ರೆ ಅವರು ಕೆಲವೊಂದು ಕಾರಣಗಳಿಂದ ಅವರು ಕೆಲವೊಂದು ತಮ್ಮ ಮಿತಿಯನ್ನು ಮೀರಿ ಆಚೀಚೆ ಹೋಗೋಕೆ ಅವರಿಗೆ ಕಾರಣ ಕಾರಣ ಕಾರಣಗಳಿತ್ತು. ಆದ್ರೆ ಈಗ ಇಲ್ಲ. ಅವರಿಗೆ ಸಂಬಂಧಪಟ್ಟ ಇಲಾಖೆಯಿಂದ ಸಂಪೂರ್ಣವಾದ ಅಧಿಕಾರವನ್ನು ಕೊಡಲಾಗಿದೆ. ನಿಮ್ಮ ಸಮುದಾಯಕ್ಕೆ ಬೇಕಾದಂತ ನಿಮ್ಮ ಗ್ರಾಮಗಳಿಗೆ ಏನೇನು ಮೂಲ ಸೌಕರ್ಯಗಳು ಬೇಕು ಅದು ಹೇಳಿದ್ರಲ್ಲ, ರಸ್ತೆ ಅದೆಲ್ಲ ಅದನ್ನು ಈಗ ಮೊನ್ನೆ ಐದನೇ ತಾರೀಕಿಗೆ ಡಿ ಸಿ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲವೂ ಮಾತುಕತೆ ಆಗಿದೆ. ಖಂಡಿತವಾಗಿ ಬರೀ ಒಂದು ಹಟ್ಟಿ ಎರಡು ಹಟ್ಟಿ ಅಲ್ಲ, ಇಷ್ಟು ನಮ್ಮ ತುಮಕೂರು ಜಿಲ್ಲೆಯಲ್ಲಿರುವ ಎಲ್ಲ ಹಟ್ಟಿಗಳಿಗೂ ಮೂಲ ಸೌಕರ್ಯಗಳನ್ನು ಒದಗಿಸ್ ಒದಗಿಸುವ ಒಂದು ಕೆಲಸ ಕಾರ್ಯ ನಡೀತಾ ಇದೆ.
ಮೇಡಮ್, ತಕ್ಷಣ ಗಂಟೆ ಆಗುತ್ತೆ ಮೇಡಮ್ ನೀರು ಬಂದು, ಕುಡಿಯೋ ನೀರು ಬಂದು ವಾರ ತಿಂಗಳು ಗಟ್ಟಲೆ ಆಗುತ್ತೆ ಮೇಡಮ್ ನೀರು ಬಂದು ಕುಡಿಯೋಕೆ.
ಸವಿತಾ
ಆ, ಮಂಜುನಾಥ್, ವಾಟರ್ಮ್ಯಾನ್ ಮಂಜುನಾಥ್. ಅಲ್ಲ, ಅದನ್ನೇ ನಾನ್ ನಾನ್ ಬಗೆಹರಿಸ್ಬೇಕು, ನಾನೇ ಬಗೆಹರಿಸ್ಬೇಕು, ಇನ್ಯಾರು ಬಗೆಹರಿಸಕ್ ಸಾಧ್ಯ ಇಲ್ಲ.
ಅವರಿಗೆ ಅಧಿಕಾರ ಇರೋದು, ಅವರಿಗೆ ಆಗದಿದ್ರೆ ಅಷ್ಟೇ ನಾವು ಫಸ್ಟ್ ಅವರಿಗೆ ಅಧಿಕಾರ ಇರೋದು, ಅವ್ರು ಮಾಡ್ಬೇಕು.
ಹಾ, ನಾನೇ ಅಲ್ವಾ? ಹಾ, ನಾನೇ ಮಂಜುನಾಥ್, ಎಲ್ಲಿ ನೀರಿನ ಸಮಸ್ಯೆ ಇದೆ ಅಪ್ಪ?
ವಾರದಿಂದ ಕರೆಂಟ್ ಸರಿಯಾಗಿ ಬರ್ತಾ ಇಲ್ಲ. ಒಂದೊಂದು ಅವರ್ ಕೊಡ್ತಾರೆ, ತೆಗಿತಾರೆ, ಕೊಡ್ತಾರೆ, ತೆಗಿತಾರೆ. ಅದರಿಂದ ಕರೆಂಟ್ ಸಮಸ್ಯೆ ನಿರ್ವಹಿಲ್ಲ ಮೇಡಮ್ ಒಂದು ವಾರದಿಂದ.
ನನ್ಗೆ
ಕರೆಂಟ್ ಕರೆಂಟ್ ಬರ್ತಾ ಇಲ್ಲ ಮೇಡಮ್, ಕರೆಂಟ್ ಬರ್ತಾ ಇಲ್ಲ. ಒಂದೊಂದು ಅವರ್ ಕೊಡ್ತಾರೆ. ಯಾವ್ದೋ ತೋಟದ ಲೈನ್ ಇದೆ, ನಿರಂತರ ಇಲ್ಲ ಅಲ್ಲಿ. ಒಂದು ಅವರ್ ಕೊಡ್ತಾರೆ, ತೆಗಿತಾರೆ, ಕರೆಂಟ್ ಕೊಡೋದು.
ಎಷ್ಟು ದಿನ ನೀರು ಬರಲ್ಲ?
ಮೇಡಮ್, ಒಂದು ವಾರದಿಂದ ಕರೆಂಟ್ ಸಮಸ್ಯೆ ಆಗುತ್ತೆ ಮೇಡಮ್.
ಒಂದು ವಾರದಿಂದ ಇವರಿಗೆ ನೀರೇ ಇಲ್ವಾ?
ಇಲ್ಲ ಮೇಡಮ್, ಒಂದು
ನೀರ್ ಬರ್ತಾ ಇದೆ ಮೇಡಮ್, ಬಟ್ ಬಿಟ್ಟು ಬಿಟ್ಟು ಬರ್ತಾ ಇದೆ.
ನಿರಂತರ ಇಲ್ಲ ಅಲ್ಲಿ ತೋಟದ ಲೈನು ಅಂತ ಹೇಳು.
ಬಗೆಹರಿಸ್
ನೋಡಿ, ಇಲ್ಲಿ ಸಮಸ್ಯೆ ಬಗೆಹರಿಸ್ತಾರೆ, ಬಗೆಹರಿಸಿದ್ರೆ ಆಯ್ತು.
ಬಂದಿದೆ. ಹಾ, ನಾಳೆನೆ ನಾನು ಬೆಸ್ಕಾಂನವ್ರ ಜೊತೆ ಮಾತಾಡಿ ಬಗೆಹರಿಸ್ತೇನೆ.
ವ್ಯವಸ್ಥೆ ಇಲ್ಲ. ನಾನು, ನಮ್ಮ ಮನೆಯವರು, ನನ್ನ ಮೂರು ವರ್ಷದ ಮಗಳು ವಾಸ ಇದ್ದೀವಿ. ಒಂದು ಬಲ್ಬ್ ಕೊಡ್ತಾ ಇಲ್ಲ. ಏನ್ ಇದಕ್ಕೆ ನಿಮ್ಗೆ ಏನು ಮಾಡ್ತಾ ಇಲ್ಲ ಅಂತಂದ್ರೆ, ಪಂಚಾಯತ್ ಲೆಕ್ಕಾಚಾರಕ್ಕೆ ಒಂದು ಅರ್ಜಿ ಕೊಡು, ಬಲ್ಬ್ ತಗೊಂಡು ತೋರ್ಸು. ನಾನು ಅಲ್ಲಿ ವಾಸ ಇದ್ದು ಇಲ್ಲಿಗೆ ಎಂಟು ತಿಂಗಳು, ನನಗೆ ಯಾವುದೇ ವ್ಯವಸ್ಥೆ ಗೌರ್ಮೆಂಟಿಂದ ಆಗಿಲ್ಲ. ಇನ್ನೂ ಒಂದು ಕೇಳೋದು, ಈ ಊರಾಗೆ ಇಲ್ಲಿ ಎಲ್ಲರಿಗೂ ಏನ್ ಸಮಾನ ಹಕ್ಕು ಸಿಕ್ಕೈತೋ, ಯಾರ್ಯಾರು ರಾಜಕೀಯದಾಗೆ ರಾಜಕಾರಣದಾಗ ಓಡಾಡ್ತಾವ್ರ ಅವ್ರಿಗೆ ಒಳ್ಳೆ ಅಧಿಕಾರ, ಒಳ್ಳೆ ಹಕ್ಕು, ಒಳ್ಳೆ ದರ್ಪ, ದೌಲತ್ತು ಎಲ್ಲ ಸಿಕ್ಕೈತೆ. ಅಮಾಯಕರು ಯಾರು ಮೇಡಮ್ ಅವರೇ, ಹಮಾಲಿ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಅವ್ರಿಗೆ ಏನಪ್ಪ ಅಂದ್ರೆ ಒಂದು ಸೈಟ್ ಇಲ್ಲ, ಒಂದು ಮನೆ ಇಲ್ಲ, ಯಾವುದೇ ಇದು ಇಲ್ಲ. ನಾನು ಹೇಳ್ತಾರೋ ಮಾತು ಇದು ಸತ್ಯ, ಯಾವುದೂ ಇಲ್ಲ. ಬೇಕಾದ್ರೆ ಹೋಗಿ ಚೆಕ್ ಮಾಡಿ, ಸೊರಗುಂಟೆ ಪಂಚಾಯತ್ ತಗೊಳ್ಳಿ, ಎರಡ್ ಸಾವಿರದ ಹದಿನೇಳರಿಂದ ತಗೊಳ್ಳಿ, ಇಲ್ಲಿ ಗಂಟೆ ಎಷ್ಟು ಇಲಿಗಲ್ ಮಾಡಿ ಯಾರ್ಯಾರಿಗೆ ಒಂದು ಮನೆಯವ್ರಿಗೆ ಎಷ್ಟೆಷ್ಟು ಎರಡೆರಡು ಸೈಟ್ ಕೊಟ್ಟವ್ರೆ, ಏನಕ್ಕೋಸ್ಕರ ಇದು ಮಾಡ್ಯಾವ್ರೆ ಅಂತ ತಗೊಂಡು ನೋಡಿ. ಬಡವ್ರಿಗೆ ಯಾಕೆ ಸೈಟ್ ಹಿಡಿಸಿಲ್ಲ ಅಂತೇಳಿ. ನಮ್ಮಪ್ಪ ನಾವಿಬ್ರು ಮಕ್ಕಳು, ನಮ್ಮ ಅಪ್ಪಂಗೂ ಮನೆ ಇಲ್ಲ, ನಮ್ಮ ತಾತಂದು ಇಲ್ಲ. ನಮ್ಮ ಅಪ್ಪ ಕೊಟ್ಟಿರೋದು ಒಂದೇ ಒಂದು ಸೈಟು. ಆ ಸೈಟ್ ನಮ್ಮಪ್ಪ ನಮ್ಮಮ್ಮ ಮನೆ ಕಟ್ಕೊಂಡು ನನ್ನ ತಮ್ಮ ನಮ್ಮಪ್ಪ ನಮ್ಮಮ್ಮ ಮನೆಗವ್ರೆ. ನಾನು ನನ್ನ ಹೆಂಡರು ಬ್ಯಾಂಗ್ಳೂರ್ ಗಿಡದಾಗ ಸರ್ವೆ ನಂಬರ್ ಇಪ್ಪತ್ತ್ ಮೂರರಾಗ ವಾಸ ಮಾಡ್ತಾ ಇದ್ದೀವಿ. ಒಬ್ಬನೇ ಇದು ಉಚ್ಚಬಸವಣ್ಣ ಸರ್ವೆ ನಂಬರ್ ಆಗೆ ನಮ್ಗೆ ಅಲ್ಲಿ ಯಾವುದೇ ಸೇಫ್ಟಿ ಇಲ್ಲ. ಒಂದು ಆಂಬುಲೆನ್ಸ್ ಬರೋಕ್ಕಾಗ್ಲಿ, ಒಂದು ಇದಾಗ್ಲಿ, ಒಂದು ಕರೆಂಟ್ ಸೌಲಭ್ಯ ಆಗ್ಲಿ ಏನೂ ಇಲ್ಲ. ನಮ್ಮನ್ನ ನರಕ ಮಾಡಿ ಇದು ಮಾಡ್ತಾವ್ರೆ. ಇದಕ್ಕೆ ನಾವೇನ ಮಾತಾಡಿದ್ರೆ ಜನ ಇವನ್ ತಲೆಯಾಗ ಮಾತಾಡ್ತಾನೆ ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಮೇಡಮ್ ಅವ್ರೆ, ಇಷ್ಟು ಗಂಟೆ ಮಾತಾಡಿದ್ರು ನಾನು ಎಲ್ಲರಿಗೂ ಅವಕಾಶ ಕೊಟ್ಟು ಯಾವುದೇ ಕೆಲಸ ಇಲ್ಲ
ಹೇಳಿದ್ರೆ ಅದನ್ನೆಲ್ಲ ಬರ್ದು ನನಗೆ ನೀವು ತಂದು ಕೊಟ್ರೆ ಆಗುತ್ತೆ, ಮೋಹನ್ ತಂದು ಕೊಟ್ರೆ.
ಮೇಡಮ್.